ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಮಂದಕೃಷ್ಣ ಮಾದಿಗ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ನೀಡಿರುವುದು ಸಂತಸ ಪರಿಶಿಷ್ಟ ಜಾತಿಯಲ್ಲಿನ ನೂರ ಒಂದು ಜಾತಿಗಳಿಗೆ ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿಯನ್ನು ಒದಗಿಸಲು ಕಳೆದ ಮೂರು ದಶಕಗಳಿಂದ ಹೋರಾಟ ನಡೆಸಿ ಯಶಸ್ವಿಯಾಗಿರುವ ಸಂಘಟನಾ ಚತುರ ಮಂದಕೃಷ್ಣ ಮಾದಿಗ ಅವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ನೀಡಿರುವುದು ಸಾಬೀತವಾಗಿದೆ ಎಂದು ಕರ್ನಾಟಕ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ದೇವರಾಜ್ ತಿಳಿಸಿದರು ತಾಲೂಕಿನ ಕೈವಾರದ ಗವಿಯ ಬಳಿ ನಡೆದ ಮಾದಿಗ ದಂಡೋರದ ಪದಾಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದರು ಮಾದಿಗ ದಂಡೋರ ಹೋರಾಟವನ್ನ ಸಂಘಟಿಸಿದ್ರು ಎಲ್ಲಾ ಜಾತಿಗಳಿಗೂ ಮೀಸಲಾತಿಯ ವರ್ಗೀಕರಣವನ್ನ ಮಾಡಿಸಿದ ಒಳ ಮೀಸಲಾತಿಯ ಪಿತಾಮಹ ಅಭಿನವ ಅಂಬೇಡ್ಕರ್ ಎಂದು ಹೆಸರು ಗಳಿಸಿದ್ದಾರೆ ಒಳ ಮೀಸಲಾತಿಯ ಹೋರಾಟದ ರುವಾರಿಯಾಗಿದ್ದಾರೆ ಕರ್ನಾಟಕದಲ್ಲೂ ಕಳೆದ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ನಡೆಸಿದರ ಪ್ರತಿಫಲವಾಗಿ ಒಳ ಮೀಸಲಾತಿಯ ವರ್ಗೀಕರಣ ಅಂತಿಮ ಹಂತಕ್ಕೆ ಬಂದಿದೆ ಎಂದರು ಒಳ ಮೀಸಲಾತಿಗೆ ಕೋರ್ಟ್ ಹಸಿರು ನಿಶಾನೆ ತೋರಿಸಿದ ನಂತರ ಒಳ ಮೀಸಲಾತಿಯ ಸಂಪೂರ್ಣ ದತ್ತಾಂಶವನ್ನು ಸಂಗ್ರಹಿಸಲು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ಸಮಿತಿಯನ್ನ ರಚಿಸಲಾಗಿತ್ತು ಸಮಿತಿ ಗಣತಿದಾರರ ಮೂಲಕ ಮನೆ ಮನೆಗೂ ಭೇಟಿ ನೀಡಿ ಜನಸಂಖ್ಯೆಯ ದತ್ತಾಂಶವನ್ನು ಸಂಗ್ರಹಿಸಲಾಗುತ್ತಿದೆ ಎಂದು ತಿಳಿಸಿದರು ಗಣಾತಿದಾರರು ಕೆಲವು ಕಡೆ ಉತ್ತಮವಾಗಿ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ ಕೆಲವು ಕಡೆ ದತ್ತಾಂಶ ಸಂಗ್ರಹಿಸುವ ಮಾಹಿತಿಯ ಕೊರತೆಯಿಂದ ಕೆಲವು ತಪ್ಪುಗಳಾಗಿವೆ ಇದನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಗಮನಕ್ಕೆ ತರಲಾಗಿದ್ದು ಸರಿಪಡಿಸುವ ಭರವಸೆ ನೀಡಿದ್ದಾರೆ ಇನ್ನು ಸಮಯವಿರುವುದರಿಂದ ಪರಿಶಿಷ್ಟ ಜಾತಿಯ ವಿವಿಧ ಜಾತಿಗಳ ಜನರು ತಮ್ಮ ತಮ್ಮ ಜಾತಿಯ ಕುರಿತು ಸರಿಯಾದ ಮಾಹಿತಿಯನ್ನ ಪಾರದರ್ಶಕವಾಗಿ ನೀಡಬೇಕು ಎಂದು ಮನವಿ ಮಾಡಿದರು ರಾಜ್ಯದ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯು ಸಹ ಹೋರಾಟದ ಮೂಲ ಪುರುಷ ಮಂದಕೃಷ್ಣ ಮಾದಿಗ ಅವರನ್ನ ರಾಜ್ಯಕ್ಕೆ ಕರೆಸಿ ಸನ್ಮಾನಿಸಿ ಎಂದು ತಿಳಿಸಿದರು ಸಮಾಜದ ಮುಖಂಡರಾದ ಹೂಡಿ ಅಶೋಕಮೂರ್ತಿ ಡಾಕ್ಟರ್ ಶ್ಯಾಮರಾಜ್ ಪ್ರಮೋದ್ ಕುಮಾರ್ ನಾಗೇಶ್ ಆಟೋ ಕೃಷ್ಣಪ್ಪ ಜಿಲ್ಲಾ ಘಟಕದ ಅಧ್ಯಕ್ಷ ಎಎನ್ ಮಂಜುನಾಥ್ ಮತ್ತಿತರು ಭಾಗವಹಿಸಿದ್ದರು ಈ ಜಿಲ್ಲೆಯ ಮುಖ್ಯ ನ ಮುಖ್ಯ ಒಂದು ಸಭೆಯನ್ನು ಕರೆದಿದ್ದೀವಿ ಈ ಸಭೆಯ ಉದ್ದೇಶ ಏನಂದರೆ ಕಳೆದ ಮೂರು ದಿನಗಳ ಹಿಂದೆ ಇಪ್ಪತ್ತೇಳನೇ ತಾರೀಕು ಕೇಂದ್ರ ಸರ್ಕಾರ ಮೂವತ್ತು ವರ್ಷಗಳ ಸುದೀರ್ಘವಾದಂತಹ ಹೋರಾಟದ ಒಬ್ಬ ಸಂಘಟನೆಯ ಚತುರ್ರು ಒಳ ಮೀಸಲಾತಿ ವರ್ಗೀಕರಣದ ಪಿತಾಮಹ ಅಭಿನವ ಅಂಬೇಡ್ಕರ್ ಅಂತಲೇ ಹೆಸರು ಪಡೆದಿರುವಂತಹ ಗೌರವಶ್ರೀ ಮಂದಕೃಷ್ಣ ಮಾದಿಗಣ್ಣನವರಿಗೆ ಕೇಂದ್ರ ಸರ್ಕಾರ ಪದ್ಮಶ್ರೀ ಒಂದು ಪ್ರಶಸ್ತಿಯನ್ನು ಕೊಟ್ಟು ಇವತ್ತು ಗೌರವಿಸಿದೆ ಅದಕ್ಕೆ ಸಮಸ್ತ ಕರ್ನಾಟಕದ ವತಿಯಿಂದ ಅವರಿಗೆ ನಾವು ಅಭಿನಂದನ ಸಲ್ಲಿಸ್ತಾ ಇದ್ದೀವಿ ಜೊತೆಗೆ ಆ ಪ್ರಶಸ್ತಿಯನ್ನು ಅವರ ಒಂದು ಕಾರ್ಯವೈಖರಿಯನ್ನು ಗುರುತಿಸಿ ಇವತ್ತು ಅವರನ್ನು ಗೌರವಿಸಿದಂತಹ ಕೇಂದ್ರ ಸರ್ಕಾರಕ್ಕೂ ಕೂಡ ನಾವು ಗೌರವಪೂರ್ವವಾದಂತಹ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ ಹಾಗೆಯೇ ಕರ್ನಾಟಕ ರಾಜ್ಯದಿಂದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಪ್ರತಿ ತಾಲೂಕು ಮತ್ತು ಜಿಲ್ಲೆಗಳಿಂದ ನಾವು ರಾಜ್ಯಾಧ್ಯಕ್ಷರಾದಂಥ ಬಿ ನರಸಪ್ಪನವರ ಅಧ್ಯಕ್ಷತೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಂದು ಮಹತ್ವ ಒಂದು ಅವರಿಗೆ ಅಭಿನಂದನಾ ಸಮಾರಂಭವನ್ನು ಇಟ್ಕೋಬೇಕು ಅಂತೇಳಿ ನಾವೀಗಾಗಲೇ ರಾಜ್ಯ ಸಮಿತಿ ತೀರ್ಮಾನವನ್ನು ತಗೊಂಡಿದ್ದೀವಿ ಆ ಸಮಯ ನಿಗದಿ ಆದ ಮೇಲೆ ನಾವೆಲ್ಲರೂ ಕೂಡ ರಾಜ್ಯ ಪ್ರವಾಸ ಮಾಡಿ ಸುಮಾರು ಲಕ್ಷಾಂತರ ಜನರೊಂದಿಗೆ ಅವರನ್ನು ಅಭಿನಂದಿಸಬೇಕು ಅಂತೇಳಿ ಇವತ್ತು ನಾವು ತೀರ್ಮಾನವನ್ನು ತಗೊಂಡಿದ್ವಿ ಕಾರಣ ಏನಂದರೆ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿಗಳ ಒಂದು ಭವಿಷ್ಯವನ್ನು ಇವತ್ತು ನಿರ್ಧರಿಸಿ ಅವರ ಒಂದು ಕೆಳ ಹಂತದಿಂದ ಇವತ್ತು ಪ್ರತಿ ಮನೆ ಮನೆಗೂ ಕೂಡ ಅವರ ಒಂದು ಫೋಟೋ ಇಡುವಂತ ಒಂದು ಸನ್ನಿವೇಶ ಇವತ್ತು ಇದೆ ಯಾಕಂದ್ರೆ ನೂರ ಒಂದು ಜಾತಿಗಳಿಗೆ ಆಯಾ ಜಾತಿ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿಯನ್ನ ಒದಗಿಸಿಕೊಡುವಂತಹ ಒಂದು ಮಹತ್ವವಾದಂತಹ ಕಾರ್ಯದ ಹೋರಾಟದ ರೂವಾರನೆ ಗೌರವಾನ್ವಿತ ಮಂದಕೃಷ್ಣ ಮಾದಿಗ ಅಂತ ಇವತ್ತು ನಾವೆಲ್ಲರೂ ಕೂಡ ಒಪ್ಕೋಬೇಕಾಗಿದೆ ಯಾಕಂದ್ರೆ ಯಾವುದೇ ಇವತ್ತು ಅವರು ಮಾದಿಗ ತಂಡ ಎಂ ಆರ್ ಪಿ ಎಸ್ ಕಟ್ಟಿರ್ಬೋದು ಆದರೆ ಅವರ ಹೋರಾಟ ಎಲ್ಲ ಜನಸಾಮಾನ್ಯರಿಗೂ ಕೂಡ ಇವತ್ತು ಒಳ್ಳೆ ರೀತಿಯಾದಂಥ ಒಂದು ಅವಕಾಶ ಮೀಸಲಾತಿಯಲ್ಲಿ ಸಿಕ್ಕಿರುವುದು ನಮ್ಮೆಲ್ಲರ ಕೂಡ ಅದೃಷ್ಟ ಅಂತ ಇವತ್ತು ನಾವು ಭಾವಿಸ್ತಾ ಇದ್ದೀವಿ ಅದರ ಜೊತೆಯಾಗಿ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಾವು ಮೂವತ್ತು ವರ್ಷಗಳ ಸುದೀರ್ಘವಾದಂಥ ಅವರ ಜೊತೆಯಾಗಿ ಇವತ್ತು ಹೋರಾಟವನ್ನು ಮಾಡಿದ ಪ್ರತಿಫಲ ಇವತ್ತು ಆಗಸ್ಟ್ ಒಂದನೇ ತಾರೀಕು ಏನು ಸುಪ್ರೀಂ ಕೋರ್ಟ್ ಕೊಟ್ಟಂಥ ಆದೇಶದ ಪ್ರಕಾರವಾಗಿ ಈಗಾಗಲೇ ಹರಿಯಾಣ ತೆಲಂಗಾಣ ಆಂಧ್ರ ಪ್ರದೇಶದಲ್ಲಿ ಮೀಸಲಾತಿ ಹಂಚಿಕೆ ಆಗಿದೆ ಕರ್ನಾಟಕದಲ್ಲೂ ಕೂಡ ದತ್ತಾಂಶದ ಒಂದು ಸಮಸ್ಯೆಯಿಂದಾಗಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಇವತ್ತು ಪ್ರತಿ ಹಳ್ಳಿಯಲ್ಲಿ ಕೂಡ ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಪರಿಶಿಷ್ಟ ಜಾತಿಯಲ್ಲಿ ಬರುವಂತಹ ಜಾತಿಯ ಒಂದು ಜನಸಂಖ್ಯೆ ಮತ್ತು ದತ್ತಾಂಶ ಅನ್ನ ತೆಗೆದುಕೊಳ್ಳೋದಕ್ಕೆ ಈಗಾಗಲೇ ಜಾತಿ ಗಣಿತ ಆರಂಭವಾಗಿದೆ ಈ ಜಾತಿ ಗಣತಿ ಆರಂಭ ಜೊತೆಗೆ ಸರ್ಕಾರ ಇವತ್ತು ಮೊದಲು ಜಾತಿ ಗಣತಿ ಆರಂಭದಲ್ಲಿದ್ದಂತಹ ಒಂದು ಚುರುಕು ಇವತ್ತು ಇಲ್ಲ ಅಂತ ಇವತ್ತು ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ ಯಾಕಂದ್ರೆ ನಾಗಮೋಹನ್ ದಾಸ್ ಅವರು ಏನಕ್ಕೆ ಏನು ಅವರ ಒಂದು ಸಿಬ್ಬಂದಿ ಅವ್ರೇನು ಇವತ್ತು ಎಲ್ಲ ಶಿಕ್ಷಕರಿಗೆ ಒಂದು ಇದನ್ನು ಕೊಟ್ಟಿದ್ದಾರೆ ಜವಾಬ್ದಾರಿ ಕೆಲವು ಶಿಕ್ಷಕರಂತೂ ಪ್ರಾಮಾಣಿಕವಾಗಿ ಇವತ್ತು ಪ್ರತಿ ಹಳ್ಳಿ ಹಳ್ಳಿ ಗ್ರಾಮ ಗ್ರಾಮಕ್ಕೂ ಕೂಡ ಭೇಟಿಯನ್ನು ಕೊಡೋದ್ರ ಜೊತೆಗೆ ಆ ದತ್ತಾಂಶದ ಜೊತೆಗೆ ಇವತ್ತು ಜಾತಿಯ ಲೆಕ್ಕಾಚಾರನ ಕೂಡ ಸರಿಯಾಗಿ ಮಾಡ್ತಿದ್ದಾರೆ ಆದರೆ ಕೆಲವು ಶಿಕ್ಷಕರಿಗೆ ಅದರ ಅರಿವಿಲ್ಲದೇನೆ ಕೆಲವು ತಪ್ಪುಗಳನ್ನು ಇವತ್ತು ಮಾಡಿರೋ ನಮ್ಮ ಹತ್ರ ದಾಖಲೆ ಇದೆ ನಾವು ಈಗಾಗಲೇ ಅದನ್ನು ನಾಗಮೋಹನ್ ದಾಸರು ಕೂಡ ವರದಿಯನ್ನು ಕೊಟ್ಟಿದ್ದೀವಿ ಅದರ ಜೊತೆಗೆ ಇನ್ನೂ ಜವಾಬ್ದಾರಿ ಹೆಚ್ಚಿಗೆ ಮಾಡಿ ಇನ್ನೂ ಶಿಕ್ಷಕರಲ್ಲಿ ಏನು ಪ್ರ ಕೆಲವು ಹಳ್ಳಿಗಳಲ್ಲಿ ಇವತ್ತು ಕೊರತೆ ಇದೆ ಜೊತೆಗೆ ಕೆಲವು ಹಳ್ಳಿಗಳಲ್ಲಿ ಇನ್ನೂ ಕೂಡ ಆದಿ ಕರ್ನಾಟಕ ಆದಿ ದ್ರಾವಿಡ ಬರೆಸ್ಕೊಂಡು ಹೋಗ್ತಾ ಇದ್ದಾರೆ ಇದನ್ನು ಎಚ್ಚೆತ್ಕೊಂಡು ಇವತ್ತು ಸೂಪರ್ವೈಸರ್ಗಳಾಗಿ ಯಾರು ಕೊಟ್ಟಿದ್ದರು ಅವರು ಕೂಡ ಎಚ್ಚೆತ್ಕೋಬೇಕಾಗಿದೆ ಇನ್ನೂ ಕೂಡ ಸಮಯ ಇರೋದ್ರಿಂದ ಇನ್ನೂ ಕೆಲವು ಹಳ್ಳಿಗಳ ಒಂದು ಬ್ಯಾಲೆನ್ಸ್ ಇರೋದ್ರಿಂದ ಈ ಕೂಡಲೇ ಅವರಿಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಕೊಟ್ಟು ಚುರುಕುಗೊಳಿಸಿ ಅವರನ್ನು ಸೆನ್ಸಸ್ಸನ್ನು ಮಾಡಿಕೊಡ್ಬೇಕು ಅಂತೇಳಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಇವಾಗ ಈ ಮುಖಾಂತರ ಒತ್ತಾಯವನ್ನು ಮಾಡ್ತಾ ಇದ್ದೀನಿ ಜೊತೆಗೆ ಕೇಂದ್ರ ಅದು ರಾಜ್ಯ ಸರ್ಕಾರದಲ್ಲಿರುವಂತಹ ಪಕ್ಷಾತೀತವಾಗಿ ಇವತ್ತು ಕಾಂಗ್ರೆಸ್ನಲ್ಲಿರುವಂತಹ ಇಬ್ಬರು ಮಂತ್ರಿಗಳಾಗಿರ್ಬೋದು ಅವರ ಜೊತೆಯಾಗಿ ಕೆಲವು ಶಾಸಕರು ಮತ್ತು ಜನಪ್ರತಿನಿಧಿಗಳು ಸಂಘ ಸಮಸ್ಯೆಯವರು ಕೂಡ ಇವತ್ತು ಪ್ರತಿಯೊಂದು ಬೆಂಗಳೂರು ಸಿಟಿಯಲ್ಲಿ ನಮ್ಮ ಕೆ ಎಚ್ ಮುನಿಯಪ್ಪನವರಾಗಿರ್ಬೋದು ಆರ್ ಬಿ ತಿಮ್ಮಪ್ಪ ಅವರಾಗಿರ್ಬೋದು ಜೊತೆಗೆ ಎಚ್ ಆಂಜಿನವರಾಗಿರ್ಬೋದು ಇವರು ಒಂದು ಟೀಮ್ ಹೋಗ್ತಾ ಇದ್ದಾರೆ ಅದರ ಜೊತೆಯಾಗಿ ಬಿ ಜೆ ಪಿಯಲ್ಲಿರುವಂತಹ ಗೋವಿಂದ ಕಾರಜೋಳ ಸಾಹೇಬ್ ಆಗಿರ್ಬೋದು ಎ ನಾಯ್ ಸಾಮಿರಾಗಿರ್ಬೋದು ಜೊತೆಗೆ ವೆಂಕಟೇಶ್ ದೊಡ್ಡರಂತಹ ಒಂದು ವಕೀಲರಾಗಿರ್ಬೋದು ಆಮೇಲೆ ನಮ್ಮೆಲ್ಲ ಹೋರಾಟಗಾರರು ಸಹ ಪಕ್ಷಾತೀತವಾಗಿ ಇವತ್ತು ಪ್ರತಿಯೊಂದು ಏರಿಯಾಗಳಿಗೂ ಹೋಗಿ ಅರಿವನ್ನು ಮೂಡಿಸ್ತಾ ಇದ್ದಾರೆ ಹಾಗಾಗಿ ಮಾದಿಗ ತಂಡೋರದ ವತಿಯಿಂದ ಗೌರವಪೂರ್ವ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದರ ಜೊತೆಯಾಗಿ ಮಾದಿಗ ತಂಡವರ ನಿರಂತರವಾದಂಥ ಮೂವತ್ತು ವರ್ಷಗಳ ಹೋರಾಟ ಇದೆ ಇವತ್ತಿನ ಮೂವತ್ತು ವರ್ಷಗಳ ಹೋರಾಟದ ಪ್ರತಿಫಲ ಈ ಒಂದು ಏನು ಒಂದು ಕಾರ್ಯ ಇವತ್ತು ನಡೀತಾ ಇದೆ ಇದಕ್ಕೆ ಮೂಲ ಪುರುಷನೇ ನಮ್ಮ ಮಂದಕೃಷ್ಣ ಮಾದಿಗ ಅಂತ ಇವತ್ತು ಇಡೀ ಪ್ರಪಂಚ ಒಪ್ಪಿಕೊಂಡಿದೆ ಹಾಗಾಗಿ ಆ ಈ ಒಂದು ಸುಸಂದರ್ಭದಲ್ಲಿ ಅವರಿಗೆ ಪದ್ಮಶ್ರೀ ಕೂಡ ಕೊಟ್ಟಿರೋದು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷದ ವಿಚಾರ ಅವರಿಗೂ ಕೂಡ ರಾಜ್ಯ ಸರ್ಕಾರದ ವತಿಯಿಂದ ರಾಜ್ಯ ಸರ್ಕಾರ ಇಲ್ಲಿ ಕರೆಸಿ ನಾವು ಅವರಿಗೆ ಸನ್ಮಾನವನ್ನು ಕೂಡ ನಾವು ಮಾಡ್ತೀವಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ ಹಾಗಾಗಿ ಅವರೆಲ್ಲ ಈ ಹೋರಾಟಗಾರರಿಗೂ ಮತ್ತು ರಾಜಕೀಯ ಇವತ್ತೇನು ಪಕ್ಷದಲ್ಲಿರುವಂಥ ಎಲ್ಲರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಮೊದಲನೇದಾಗಿ ಅವಕಾಶ ಸಮಿತಿ ಕೊಟ್ಟರೆ ನಾವು ಈ ಭಾಗದಲ್ಲಿನೇ ಅವ್ರನ್ನ ಕರೆಸಿ ಒಂದು ಮಹತ್ವವಾದಂಥ ಒಂದು ಅವರಿಗೆ ಅಭಿನಂದನ ಸಮಾರಂಭವನ್ನು ಇಟ್ಕೋಬೇಕು ಅಂತೇಳಿ ಅವ್ರ ತೀರ್ಮಾನವನ್ನು ಈ ಸಂದರ್ಭದಲ್ಲಿ ಮಾಡಿದ್ವಿ ಮೂರು ಹಂತ್ಯಗಳಲ್ಲಿ ಇವತ್ತು ಅವರಿಗೆ ಜನಗಣತಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ಮೊದಲನೇದಾಗಿ ಪ್ರತಿ ಗ್ರಾಮಕ್ಕೂ ಕೂಡ ಹೋಗಬೇಕು ಅಲ್ಲಿ ಅವರ ಒಂದು ಮೂಲ ಜಾತಿಯನ್ನು ನೀವು ಬರೆಸ್ಕೊಂಡು ಬರಬೇಕು ಅಂತೇಳಿ ಇವತ್ತು ಆದೇಶ ಆಗಿದೆ ಎರಡನೇ ಹಂತದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅವರಿಗೆ ಮತ್ತೊಮ್ಮೆ ಯಾರ್ಯಾರು ತಪ್ಪೋಗಿದ್ದಾರೆ ಆ ಮತ್ತೊಮ್ಮೆ ಅವರಿಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ ಇನ್ನೊಂದು ಕೆಲವು ಕೆಲವರಿಗೆ ಆನ್ಲೈನ್ ಮುಖಾಂತರವಾಗಿ ಇವತ್ತು ಅವರು ಜಾತಿಯನ್ನು ಅವರು ಗುರುಸಿಕೊಳ್ಳುವಂಥ ಅವಕಾಶವನ್ನು ಕೂಡ ಇವತ್ತು ಸರ್ಕಾರ ಕೊಟ್ಟಿದೆ ನಾವು ಹೇಳೋದಿಷ್ಟೇ ಏನಂದರೆ ಇವತ್ತು ಸರ್ಕಾರ ಮತ್ತೆ ಮಧ್ಯ ವಯಸಿ ಆಯೋಗ ಆಯೋಗ ಮುಂದೆ ಜೊತೆಗೆ ಇವತ್ತೇನು ವರದಿ ಇವತ್ತು ಪ್ರತಿ ನಮ್ಗೆ ಆಯೋಗದ ಅಧ್ಯಕ್ಷ ನೀಡಿದರೆ ಪ್ರತಿದಿನ ನಮ್ಗೆ ಅಪ್ಡೇಟ್ ಆಗ್ತದೆ ಯಾರು ಎಷ್ಟು ಸೆನ್ಸಸ್ ಮಾಡಿದ್ದಾರೆ ಏನು ಮಾಡಿದ್ದಾರೆ ಅಂತ ನಮ್ಮಲ್ಲಿ ಕೆಲವು ದಾಖಲೆಗಳಿದೆ ಹಾಗಾಗಿ ಅದನ್ನು ಕೂಡ ನಾವು ಆಯೋಗಕ್ಕೆ ಸೇರಿಸ್ತೀವಿ ಅದರ ಜೊತೆ ಎಲ್ಲಿ ಏನು ಸಮಸ್ಯೆ ಆಗಿದೆ ಯಾವ ಒಂದು ಏರಿಯಾದಲ್ಲಿ ತಾಲೂಕಲ್ಲಿ ಸಮಸ್ಯೆ ಆಗಿದೆ ಅದನ್ನು ಆಯೋಗದ ಗಮನಕ್ಕೆ ತರ್ತೀವಿ ಮತ್ತೆ ಅದನ್ನು ಬೇಕಾದರೆ ಮರು ಪರಿಶೀಲನೆ ಮಾಡಿ ನ್ಯಾಯುತವಾದಂಥ ಒಂದು ವರದಿಯನ್ನು ಈ ರಾಜ್ಯದಲ್ಲಿ ಕೊಡಬೇಕು ಈ ತ್ವರಿತಗತಿಯಲ್ಲಿ ಕೊಡಬೇಕು ಮತ್ತೆ ಎಲ್ಲ ರಂಗಗಳಲ್ಲಿ ಕೂಡ ಸಮಾಜಕ್ಕೆ ಪ್ರಾಧೀನ್ಯತೆ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ ಕೆಲವು ಮಾಧ್ಯಮಗಳಲ್ಲಿ ಮತ್ತು ನಮ್ಮ ಹೋರಾಟಗಾರರಲ್ಲಿ ಪ್ರತಿ ಒಂದು ಪ್ರತಿ ಎಲ್ಲ ಸಂಘಟನೆಗಳು ಒಳಗೊಂಡಂತೆ ಎಲ್ಲರಿಗೂ ಕೂಡ ಮಾಹಿತಿ ಇದೆ ಅದರ ಜೊತೆಯಾಗಿ ಇವತ್ತು ಆ ಒಂದು ಗ್ರಾಮ ಪಂಚಾಯಿತಿ ಮುಖಾಂತರವಾಗಿ ಕೂಡ ಎಲ್ರಿಗೂ ಕೂಡ ಮಾಹಿತಿಯನ್ನು ನಾವು ಇವಾಗ ಈಗಾಗಲೇ ಕೊಟ್ಟಿದ್ದೀವಿ ಪ್ರತಿ ಹಳ್ಳಿ ಹಳ್ಳಿ ಕೂಡ ನಮ್ಮ ಹೋರಾಟಗಾರರು ಪ್ರತಿ ವಿಚಾರದಲ್ಲಿ ಕೊಟ್ಟಿದ್ದೀವಿ ಕೆಲವು ಹಳ್ಳಿಗಳಲ್ಲಿ ಶಿಕ್ಷಕರ ಒಂದು ನಿರ್ಲಕ್ಷ್ಯತೆಯಿಂದ ಈ ಏರುಪೇರು ಆಗಿರ್ಬೋದು ಅದನ್ನು ಮರುಪರಿಶೀಲನೆ ಮಾಡಲಿಕ್ಕೆ ನಾವು ಈಗಾಗಲೇ ಆಯೋಗಕ್ಕೆ ದೂರನ್ನು ಕೊಟ್ಟಿದ್ದೀವಿ